ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾನ ಮಿಸ್ ಮಾಡ್ಕೋಬೇಡ, ಮದುವೆ ಆಗು ಅವರನ್ನ ಅಂತ ಬಾಲ ಅಂದಾಗ ಜೀವ ಅಲ್ಲಿಂದ ಎದ್ದು ನಿಂತ್ಕೋತಾನೆ. ಸುಡು ಬಿಸಿಲಲ್ಲಿ ನಿನ್ನ ಮಗಳಿಗೋಸ್ಕರ ಉರುಳು ಸೇವೆ ಮಾಡಿದ್ರು ನಿನ್ನ ಮನಸ್ಸು ಬದಲಾಗಲಿಲ್ಲ ಅಂದರೆ ಇನ್ನೇನು ಮಾಡಿದರೆ ನಿನ್ನ ಮನಸ್ಸು ಬದಲಾಗುತ್ತೋ? ನನ್ನ ಮದುವೆ ಆಗಬೇಕು ಅವರು ಅಂದರೆ ಇಂತಿಂಥ ಟೆಸ್ಟಲ್ಲಿ ಪಾಸ್ ಆಗಬೇಕು ಅಂತ ಒಂದು ಲೀಸ್ಟ್ ಕೊಟ್ಬಿಡು, ಎಲ್ಲನೂ ನಾನು ರಚನಾ ಕೈನಲ್ಲೇ ಮಾಡಿಸ್ತೀನಿ, ಯಾವಾಗ ಬುದ್ಧಿ ಬರುತ್ತೋ ಇವನಿಗೆ ಅಂತ ಬಾಲ ಹೋಗ್ತಾನೆ. ರಚನಾ ಬಗ್ಗೆ ನನಗೆ ಫೀಲಿಂಗ್ಸ್ ಇಲ್ಲ ಅಂತ ಯಾರು ಹೇಳಿದ್ದು? ಆದರೆ ಆ ಫೀಲಿಂಗ್ಸ್ ಯಾವ ಥರದ್ದು ಅಂತ ನನಗೆ ಗೊತ್ತಾಗ್ತಿಲ್ಲ. ಇವತ್ತು ಕೆಂಡದಂಥ ಬಿಸಿಲಲ್ಲಿ ಉರುಳು ಸೇವೆ ಮಾಡಿದ್ದನ್ನು ನೋಡಿ ನನಗೆ ತುಂಬ ಫೀಲ್ ಆಯಿತು. ಕೃಷ್ಣನ ಮೇಲೆ ಅವರಿಗಿರೋ ಪ್ರೀತಿ ನೋಡಿ, ಇಲ್ಲ ನನಗೆ ಅವ್ರ ಮೇಲಿರೋ ಪ್ರೀತಿನ ಅಂತ ಹಳೇದನ್ನು ನೆನ್ಪು ಮಾಡಿಕೊಂಡು, ಇಲ್ಲ ಇಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ, ಕೃಷ್ಣನ ಮೇಲೆ ಅವ್ರು ತೋರಿಸ್ತಾ ಇರೋ ಪ್ರೀತಿ ನೋಡಿ ನಾನು ಫೀಲ್ ಮಾಡಿಕೊಂಡೆ ಅಷ್ಟೇ, ಬೇರೆ ಏನೂ ಇಲ್ಲ, ಬೇರೆ ಏನೂ ಇಲ್ಲ ಅಂತ ಜೀವ ಕೂತ್ಕೊಂಡು ರಚನಾನ ಪರೀಕ್ಷೆ ಮಾಡಬೇಕು ಅಂತ ನಾನು ಇಲ್ಲಿಗೆ ಕರ್ಕೊಂಡು ಬಂದರೆ ಅವಳ ಬದಲಿಗೆ ನೀನು ನನಗೆ ಪರೀಕ್ಷೆ ಇಟ್ಟೆ ಅಲ್ಲಮ್ಮ. ಆದರೆ ಈಗ ರಚನಾನ ಬೇಡ ಅಂತ ಹೇಳೋಕ್ಕೆ ನನ್ನ ಹತ್ರ ಯಾವ ಕಾರಣನೂ ಉಳಿದಿಲ್ಲ. ಏನು ಮಾಡಲಿ ನಾನೀಗ? ಕೃಷ್ಣನಿಗೋಸ್ಕರ ನನ್ನ ಮದುವೆ ಆಗಿ ಅಂತ ರಚನಾನ ನಾನು ಕೇಳಲ್ಲ, ಅದಕ್ಕೆ ಅವರು ಒಪ್ತಾರಾ ಅಂತಾನೆ. ಈಚೆ ರಚನಾ ಬಟ್ಟೆ ಚೇಂಜ್ ಮಾಡಿಕೊಂಡು ಬರ್ತಾಳೆ. ಅಮ್ಮ ಈ ಸೀರೆ ನಿನಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತಾಳೆ ಕೃಷ್ಣ. Thank you ಕಂದಮ್ಮ ಅಂತಾಳೆ ರಚನಾ. ಕೈಯೆಲ್ಲ ಯಾಕೆ ಕೆಂಪಾಗಿದೆಯಮ್ಮ, ಸುಟ್ಟಿದ್ಯಾ ಅಂತಾಳೆ ಕೃಷ್ಣ. ಏನಿಲ್ಲ ಪುಟ್ಟ, ಬೇಗ ವಾಸಿಯಾಗುತ್ತೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತಾಳೆ ರಚನಾ. ಇರು ಬಂದೆ ಅಂತ ಕೃಷ್ಣ ಹೋಗುವಾಗ ಕೃಷ್ಣ ನಿಂತ್ಕೊ ಅಂತ ಕೃಷ್ಣನಿಂದೆ ಓಡಿ ಬರ್ತಾಳೆ ರಚನಾ. ಅಮ್ಮ ಬಾಯಿಲಿ ಕೂತ್ಕೊ ಅಂತ ರಚನಾನ ಕೂರಿಸ್ತಾಳೆ ಕೃಷ್ಣ. ಆಗ ಬಾಲ ಬರ್ತಾನೆ. ಬಾಲ ಮಾಮ ನಿಮ್ಮ ಹತ್ರನೇ ಬರ್ತಿದ್ದೆ, ಬ್ಯಾಗಲ್ಲಿ ಫಸ್ಟ್ ಏಡ್ ಕಿಟ್ ಇತ್ತಲ್ಲ ಅದನ್ನು ಕೊಡು ಅಂತಾಳೆ ಕೃಷ್ಣ. ಗಾಯ ಮಾಡ್ಕೊಂಡ್ಯಾ ಅಂತಾನೆ ಬಾಲ. ಅಲ್ಲ ಬಾಲ ಮಾಮ, ಅಮ್ಮ ಉರುಳು ಸೇವೆ ಮಾಡಿದ್ರಲ್ಲ, ಕೈಯಲ್ಲಿ ಅಲ್ಲಲ್ಲಿ ಗಾಯ ಆಗಿದೆ, ನಾನು ಅವರಿಗೆ ಆಯಿಂಟ್ಮೆಂಟ್ ಹಚ್ಚಿ ಸರಿ ಮಾಡ್ತೀನಿ ಅಂತಾಳೆ ಕೃಷ್ಣ. ಹಚ್ಚು ಅಂತ ಬಾಲ ಕೊಡ್ತಾನೆ. ರಚನಾ ನಾನು ಪ್ರಸಾದ ಕೌಂಟರ್ ಹತ್ರ ಇರ್ತೀನಿ, ಏನಾದರೂ ಬೇಕಿದ್ರೆ ಫೋನ್ ಮಾಡಿ ಅಂತ ಬಾಲ ಹೋಗ್ತಾನೆ. ಎಲ್ಲಿ ಕೈ ತೋರಿಸು ಅಂತ ಕೃಷ್ಣ ಆಯಿಂಟ್ಮೆಂಟ್ನ ಕೈಗೆ ಹಚ್ತಾಳೆ. ರಚನಾ ಅಳ್ತಿರೋದನ್ನು ನೋಡಿ, ಯಾಕಮ್ಮ ಅಳ್ತಿದ್ಯಾ, ತುಂಬ ನೋವಾಗ್ತಿದ್ಯಾ, ಏನೂ ವರಿ ಮಾಡ್ಕೋಬೇಡ, ಈ ಆಯಿಂಟ್ಮೆಂಟ್ ತುಂಬ ಪವರ್ಫುಲ್, ಇದನ್ನು ಹಚ್ಚಿದರೆ ಈವ್ನಿಂಗ್ ಅಷ್ಟೊತ್ತಲ್ಲಿ ಸರಿ ಹೋಗುತ್ತೆ ಅಂತಾಳೆ ಕೃಷ್ಣ. ಕೃಷ್ಣ ಅಂತ ರಚನಾ ಕೃಷ್ಣನ ತಪ್ಕೋತಾಳೆ. ನಂತರ ಕೃಷ್ಣ ಬಾ ಅಂತ ರಚನಾ ಅವಳನ್ನು ಕರ್ಕೊಂಡು ಬರ್ತಾಳೆ. ಈಚೆ ದೊಡ್ಡಣ್ಣ ಮಗನ ಹತ್ರ ಇನ್ನೂ ಎಷ್ಟು ವರ್ಷ ದೂರ ಇದ್ದು ನಮ್ಮನ್ನು ನರಳಿಸ್ಬೇಕು ಅಂತಿದ್ಯಾ, ನೀನಿಲ್ಲದೆ ಇರೋ ಮನೆ ನಂದಾದೀಪ ಇಲ್ಲದೆ ಇರೋ ಗುಡಿ ಥರ ಆಗೋಗಿದೆ ಕಣೋ ಮಗನೇ, ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ವಾಪಸ್ ಬಂದುಬಿಡು. ರಸ ಇಲ್ಲದೆ ಇರೋ ಹಣ್ಣುಗಳಿರ್ಬೋದು, ಸಮಸ್ಯೆ ಇಲ್ಲದೆ ಇರೋ ಸಂಸಾರ ಯಾವುದೂ ಇಲ್ಲ ಕಣಪ್ಪ, ಯೋಚನೆ ಮಾಡು, ಈಸಬೇಕು, ಇದ್ದು ಜಯಿಸಬೇಕು, ಎಂಥ ಕಠಿಣವಾದ ಸಮಸ್ಯೆ ಬಂದರೂ ಅದ್ರ ವಿರುದ್ಧವಾಗಿ ಹೋರಾಡಿ ಗೆಲ್ಲಬೇಕು ಕಣೋ, ಆವಾಗ ಮನುಷ್ಯ ಆಗೋದು. ಅಮ್ಮನ ಮೇಲಿನ ಕೋಪಕ್ಕೆ ನಿನ್ನ ಮನೆ ಬಿಟ್ಟು ಹೋದರೆ ಹೆಂಗೋ ಮಗನೇ, ನಿನ್ನ ಸಮಸ್ಯೆನ ಬಾಯಿ ಬಿಟ್ಟು ಹೇಳಬೇಕಲ್ವಾ, ನಿಮ್ಮ ಅಮ್ಮಂಗೆ ಸಮಸ್ಯೆ ಅರ್ಥ ಆಗೋದು. ಅದನ್ನು ಬಿಟ್ಟು ಯಾರೂ ಇಲ್ಲದೆ ಇರೋ ಅನಾಥನ ಥರ ಒಬ್ಬಂಟಿಯಾಗಿ ಬದುಕ್ತಿದ್ಯಲ್ಲ, ನಿನಗೋಸ್ಕರ ನಿನ್ನ ಕುಟುಂಬ ಕಾಯ್ತಿದೆ, ವಾಪಸ್ ಬಂದುಬಿಡು ಅಂತಾರೆ. ಅದನ್ನೆಲ್ಲ ಮೀಸೆ ತಾತ ನಿಂತ್ಕೊಂಡು ನೋಡ್ತಾ ಕೇಳಿಸ್ಕೊತಿರ್ತಾರೆ. ಆಗ ಮಗ, ಸಾರಿ ಅಪ್ಪಾಜಿ, ಯಾವುದೋ ಆವೇಶಕ್ಕೆ ಬಿದ್ದು ನಿಮ್ಮಿಂದ ದೂರ ಆಗಿಬಿಟ್ಟೆ, ನಿಮ್ಮ ಮನಸ್ಸನ್ನು ನೋಯಿಸ್ಬಿಟ್ಟೆ, ಇನ್ಮೇಲೆ ಆ ತಪ್ಪನ್ನು ಮಾಡಲ್ಲ, ಸ್ವಲ್ಪ ದಿನ ಹೊರಗಡೆ ಇದ್ದು ಆಮೇಲೆ ವಾಪಸ್ ಬರ್ತೀನಿ ಅಪ್ಪಾಜಿ, ನಾನು ಹೊರಡ್ತೀನಿ ಅಪ್ಪಾಜಿ ಅಂತ ಹೊರಡುವಾಗ ದೊಡ್ಡಣ್ಣ ಕಂದ ಅಂತಾರೆ. ಆಗ ಮಗ ಅಪ್ಪಾಜಿ ಅಂತ ಬಂದು ತಪ್ಕೋತಾನೆ. ಅದನ್ನು ನೋಡಿ ಮೀಸೆ ತಾತ ಕಣ್ಣೀರನ್ನು ಒರೆಸ್ಕೋತಾರೆ. ಯಜಮಾನ್ರೆ ಹೊರಡೋಣ್ವಾ ಅಂತಾನೆ ಡ್ರೈವರ್. ಮೀಸೆ ತಾತ ಸರಿ ಅಂತ ಹೋಗ್ತಾರೆ. ಈಚೆ ಕಟ್ಟಿಟ್ ಅಂತ ಕೂಗ್ತಾರೆ. ಇದೆಲ್ಲ ಶೂಟಿಂಗ್ ಆಗಿರುತ್ತೆ. ದೊಡ್ಡಣ್ಣ ಮತ್ತು ಮಗ ತಪ್ಕೊಂಡಿದ್ದನ್ನು ಬಿಡ್ತಾರೆ. ಸೂಪರ್ ಅಣ್ಣ, ಎಕ್ಸಲೆಂಟ್ ಆ್ಯಕ್ಟಿಂಗ್ ಆಗಿತ್ತಣ್ಣ ಅಂತಾರೆ. ನೀವು ಸ್ವಲ್ಪ ರೆಸ್ಟ್ ಮಾಡಿ, ಶೂಟ್ ಇದ್ದರೆ ಕರಿತೀವಿ ಅಂತಾರೆ ಅವರನ್ನು. ರಚನಾ ನೋಡಿ ಅಪ್ಪಾಜಿ ಅಂತ ಕರೀತಾ ಓಡಿ ಬರ್ತಾಳೆ. ಅಪ್ಪಾಜಿನ ಅಂತಾಳೆ ಕೃಷ್ಣ. ಯಾಕಪ್ಪಾಜಿ ಮಗಳನ್ನ ನೋಡಿ ಮುಖ ತಿರ್ಸ್ಕೊತಿದ್ದೀರಾ, ಈ ಮಗಳ ಮೇಲೆ ಕೋಪ ಹೋಗಿಲ್ವಾ ನಿಮಗೆ ಅಂತಾಳೆ ರಚನಾ. ನನ್ನ ಚಿತೆಗೆ ಬೆಂಕಿ ಇಟ್ಟ ಮೇಲೇ ಅದು ಹೋಗೋದು ಅಂತಾರೆ ದೊಡ್ಡಣ್ಣ. ಯಾಕಪ್ಪಾಜಿ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಅಳ್ತಾಳೆ ರಚನಾ. ನನಗಿಂತ ನಿನ್ನೆ ಮೊನ್ನೆ ಬಂದವನೇ ಹೆಚ್ಚಾಗ್ಬಿಟ್ನ ನಿನಗೆ ಅಂತಾರೆ ದೊಡ್ಡಣ್ಣ. ನಾನು ಅವರನ್ನು ಪ್ರೀತಿಸ್ತಿದ್ದೀನಿ ಅಪ್ಪಾಜಿ ಅಂತಾಳೆ ರಚನಾ. ನನ್ನ ಪ್ರೀತಿಗಿಂತ ಅವನ ಪ್ರೀತಿನೇ ಹೆಚ್ಚಾಗೋಯ್ತಾ ನಿನಗೆ ಅಂತಾರೆ ದೊಡ್ಡಣ್ಣ. ಅವರನ್ನು ಪ್ರೀತಿಸೋಕ್ಕೆ ಒಂದು ಕಾರಣ ಇದೆ, ಅವ್ರಲ್ಲಿ ನನಗೆ ನೀವು ಕಾಣ್ತೀರಾ ಅಪ್ಪಾಜಿ. ಇಲ್ಲಿ ತನಕ ನೀವು ನನ್ನ ಕೈ ಹಿಡಿದು ನಡೆಸ್ತಿದ್ದೀರಾ, ಇನ್ನು ಮುಂದೆ ಅವ್ರು ನನ್ನ ಕೈ ಹಿಡಿದು ನಡೆಸಬೇಕು ಅಂತ ಅನ್ಕೊತಾ ಇದ್ದಾರೆ ಅಪ್ಪಾಜಿ. ನನಗೆ ನೀವು ಬೇಕು, ಅವರು ಬೇಕು. ನಾನು ಒಪ್ಪಲಿಲ್ಲ ಅಂದರೆ ಓಡಿ ಹೋಗಿ ಅವ್ರ ಜೊತೆ ಮದುವೆ ಮಾಡ್ಕೋತೀಯಾ ಅಂತಾರೆ ದೊಡ್ಡಣ್ಣ. ಇಲ್ಲಮ್ಮ, ಇಲ್ಲಪ್ಪ, ಇಲ್ಲ, ನನ್ನ ಕುತ್ತಿಗೆ ಕೊಯ್ದು ನಿಮ್ಮ ಗೌರವ ಹೋಗುವಂಥ ಕೆಲಸ ನಾನು ಯಾವತ್ತೂ ಮಾಡಲ್ಲ. ನೀವು ಹ್ಞೂ ಅಂದರೆ ಅವರಿಗೆ ಹೆಂಡತಿ ಆಗ್ತೀನಿ, ಇಲ್ಲ ಕಾಲ ಪೂರ್ತಿ ನಿಮ್ಮ ಮಗಳಾಗೆ ಕಾಲ ಕಳೆದು ಬಿಡ್ತೀನಿ, ನಿಮ್ಮನ್ನು ಬಿಟ್ಕೊಡೋ ಮಾತಿಲ್ಲ ಅಪ್ಪಾಜಿ ಅಂತಾಳೆ ರಚನಾ. ರಚನಾ ಮಗಳೇ ಅಂತ ಇಬ್ಬರು ತಕ್ಕೊಂಡು ಅಪ್ಪಾಜಿ ಮಗಳೇ ಅಂತ ಜೋರಾಗಿ ನಗ್ತಾರೆ. ಹೇಗಿದ್ದೀರಾ ಅಂತಾಳೆ ರಚನಾ. ನೀನು ಹೇಗಿದೆಯಾ ಅಂತಾರೆ ದೊಡ್ಡಣ್ಣ. ನಾನು ಚೆನ್ನಾಗಿದ್ದೀನಿ, ನನ್ನ ಮಗಳು ಕೃಷ್ಣ ಅಂತಾಳೆ ರಚನಾ. ಚೆನ್ನಾಗಿದೆಯಾ ಬಂಗಾರಿ ಅಂತಾರೆ ದೊಡ್ಡಣ್ಣ. ಕೃಷ್ಣ ಇವರು ದೊಡ್ಡಣ್ಣ ಅಂತ ಕನ್ನಡ ಚಿತ್ರರಂಗದ ಸೀನಿಯರ್ ನಟರು, ನಾವೆಲ್ಲ ಪ್ರೀತಿಯಿಂದ ಇವರನ್ನು ಅಪ್ಪಾಜಿ ಅಂತ ಕರಿತೀವಿ ಅಂತಾಳೆ ರಚನಾ. ನಾನು ರಚನಾ ಮಾತಾಡಿದ್ದನ್ನು ಕೇಳಿ ಕನ್ಫ್ಯೂಸ್ ಆಗಿಬಿಟ್ಟ ನೀನು ಅಂತಾರೆ ದೊಡ್ಡಣ್ಣ. ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ ಕೃಷ್ಣ. ನಾನು ಆ್ಯಕ್ಟ್ ಮಾಡಿರೋ ಮುಕ್ಕಾಲು ಭಾಗದ ಸಿನಿಮಾದಲ್ಲಿ ಇವರೇ ತಂದೆ ಪಾತ್ರ ಮಾಡಿರೋದು. ನನ್ನ ನಿಜ ಜೀವನದಲ್ಲೂ ಇವರೇ ನನಗೆ ತಂದೆ ಸಮಾನರು. ಎಷ್ಟೋ ಸಲ ನಾನು ಕಷ್ಟದಲ್ಲಿದ್ದಾಗ ತಂದೆ ಸ್ಥಾನದಲ್ಲಿ ನಿಂತು ಹೆಲ್ಪ್ ಮಾಡಿದ್ದಾರೆ. ನಾವೀಗ ಇಬ್ಬರು ಮಾತಾಡ್ಕೊಂಡ್ವಲ್ಲ ಆ ಡೈಲಾಗು ನಮ್ಮದೊಂದು ಸೂಪರ್ ಹಿಟ್ ಸಿನಿಮಾದ ಸಂಭಾಷಣೆ ಅಂತಾಳೆ ರಚನಾ. ಹೌದಾ ಅಂತಾಳೆ ಕೃಷ್ಣ. ಬಾರಮ್ಮ ನೆರಳಲ್ಲಿ ಆರಾಮಾಗಿ ಕೂತ್ಕೊಂಡು ಮಾತಾಡೋಣ ಅಂತಾರೆ ದೊಡ್ಡಣ್ಣ. ಈಚೆ ಕಾರಲ್ಲಿ ತೇಜ ವಜ್ರೇಶ್ವರಿಗೆ ಒಂದು ಪಿಸ್ತೂಲ್ನ ತಂದುಕೊಡ್ತಾನೆ. ಸಿನಿಮಾ ರಿವಾಲ್ವರ್ ಅಲ್ಲ ತಾನೇ ಇದು ಅಂತಾಳೆ ವಜ್ರೇಶ್ವರಿ. ಫುಲ್ಲಿ ಲೋಡೆಡ್ ಅತ್ತಿಗೆ, 100% ಒರಿಜಿನಲ್ ಅತ್ತಿಗೆ ಅಂತಾನೆ ತೇಜ. ಟೆಸ್ಟ್ ಮಾಡ್ಲಾ ಅಂತ ತೇಜಂಗೆ ಹಿಡಿದು ಸ್ಮೈಲ್ ಮಾಡ್ತಾಳೆ ವಜ್ರೇಶ್ವರಿ. ದೊಡ್ಡಮ್ಮ, ನಮ್ಮ ಹತ್ರ ಮದುವೆ ಶಾಸ್ತ್ರದ ವಿಡಿಯೋ ಇದೆಯಲ್ಲ, ಅದನ್ನು ತೋರಿಸಿ ಹೆದರಿಸಿ ಅವಳನ್ನು ವಾಪಸ್ ಕರ್ಕೊಂಡು ಬರ್ಬೋದಲ್ವಾ ಅಂತಾಳೆ ನಿಹಾರಿಕಾ. ಹೌದತ್ತಿಗೆ ಅಂತಾನೆ ತೇಜ. ಬೈ ಚಾನ್ಸ್ ಅವಳು ಮಾತಿಗೆ ಬಗ್ಲಿಲ್ಲ ಅಂದರೆ ಅವಳ ಸಪೋರ್ಟ್ಗೆ ಜೀವ ನಿಂತರೆ ಏನು ಮಾಡ್ತೀಯಾ? ಹಣ್ಣು ಹಂಪಲು ಇಟ್ಟು ಪೂಜೆ ಮಾಡೋ ದೇವರು ಇದ್ದಾರೆ, ರಕ್ತ ಮಾಂಸ ಕೇಳೋ ದೇವರು ಇದ್ದಾರೆ. ದೇವಸ್ಥಾನಕ್ಕೆ ತಕ್ಕಂತೆ ಆಚಾರ, ಎದುರಾಳಿಗೆ ತಕ್ಕಂತೆ ಆಯುಧ. ಅದು ಮಾತಾದರೂ ಸರಿಯೇ ಗನ್ ಆದರೂ ಸರಿನೇ, ಹೊರಡು ಗೌರಿಪುರಕ್ಕೆ. ಇವತ್ತು ಜೀವಾಗೆ ಒಂದು ಗತಿ ಕಾಣಿಸದೆ ಗೌರಿಪುರದಿಂದ ಕಾಲು ಈಚೆ ಇಡಲ್ಲ ಅಂತಾಳೆ ವಜ್ರೇಶ್ವರಿ. ಈಚೆ ದೊಡ್ಡಣ್ಣ ರಚನಾ ಹತ್ರ ಇಷ್ಟು ದೊಡ್ಡ ಮಗು ಇರೋ ತಂದೆನ ಮದುವೆ ಆಗಿದೆಯಲ್ಲ, ನಿನ್ನ ಧೈರ್ಯ ಮೆಚ್ಚಲೇಬೇಕು ಅಂತಾರೆ. ನಿನ್ನ ಮದುವೆಗೆ ಕರೀಲಿಲ್ಲ, ನಿನಗೆ ಆಶೀರ್ವಾದ ಮಾಡೋ ಯೋಗನೂ ನನಗೆ ಕೊಟ್ಟಿಲ್ವಲ್ಲ ಅಂತಾರೆ. ಸಾರಿ ಅಪ್ಪಾಜಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಮದುವೆ ಆಗೋಯ್ತು ಅಂತಾಳೆ ರಚನಾ. ಇರಲಿ ಬಿಡಮ್ಮ, ನಮ್ಮ ಕೈನಲ್ಲಿ ಏನಿದೆ, ಎಲ್ಲ ಆ ಭಗವಂತನ ಲೀಲೆ. ಏನು ಮೇಡಮ್ ನನ್ನ ಗುರಾಯಿಸ್ತಿದ್ದೀರಾ ಅಂತಾರೆ ದೊಡ್ಡಣ್ಣ. ನಾನು ನಿಮ್ಮನ್ನು ಏನು ಅಂತ ಕರೀಲಿ ಅಂತ ಯೋಚನೆ ಮಾಡ್ತಿದ್ದೆ ಅಂತಾಳೆ ಕೃಷ್ಣ. ನನಗೆ ಅಪ್ಪಾಜಿ ಅಂದರೆ ನಿನಗೆ ತಾತ ಅಂತಾಳೆ ರಚನಾ. ಇವ್ರು ತುಂಬ ಯಂಗಾಗಿ ಕಾಣ್ತಾರೆ, ನೀವು ಎನರ್ಜೆಟಿಕ್ ಆಗಿದ್ದೀರಾ, ತಾತ ಬದಲು ಫ್ರೆಂಡ್ ಅಂತ ಕರೀಲಾ ಅಂತಾಳೆ ಕೃಷ್ಣ. ರಚ್ಚು, ನಿನ್ನ ಮಗಳು ತುಂಬ ಚೂಟಿ ಕಣಮ್ಮ ಪಾಪು, ಇವತ್ತಿನಿಂದ ನಾನು ನೀನು ಬೆಸ್ಟ್ ಫ್ರೆಂಡ್ಸ್ ಓಕೆನಾ ಅಂತಾರೆ ದೊಡ್ಡಣ್ಣ. ಬನ್ನಿ ಮೇಡಮ್ ಸೆಟ್ ನೋಡುವಿರಂತೆ ಅಂತ ರಚನನ್ನ ಇಬ್ಬರು ಕರ್ಕೊಂಡು ಹೋಗ್ತಾರೆ. ಕಾರಲ್ಲಿ ಹೋಗ್ತಿರುವಾಗ ತೇಜಂಗೆ ಕಾಲ್ ಬರುತ್ತೆ. ಅತ್ತಿಗೆ ಒಂದು ನಿಮಿಷ ಅಂತ ತೇಜ ಕಾರನ್ನು ನಿಲ್ಲಿಸಿ ಕಾರಿಂದ ಇಳಿದು ಹಲೋ ಅಂತಾನೆ. ರೀ ಎಲ್ಲಿದ್ದೀರಾ ನೀವು? ನಿನ್ನೆಯಿಂದ ಮನೆಗೂ ಬಂದಿಲ್ಲ, ಕಾಲ್ ಮಾಡಿದರೆ ರೆಸ್ಪಾಂಡ್ ಮಾಡ್ತಿಲ್ಲ, ಅಲ್ಲಿ ಏನಾಗ್ತಿದೆ ಅಂತಾಳೆ ಆರ್ತಿ. ಈಗ ಅದನ್ನೆಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ, ಆಮೇಲೆ ಮನೆಗೆ ಬಂದು ಹೇಳ್ತೀನಿ, ಇವತ್ತು ಏನು ಕಾದಿದೆಯೇನೋ ಅಂತಾನೆ ತೇಜ. ಏನಂದರೆ ನೀವು ಯಾಕೆ ಗಾಬರಿ ಆಗಿದ್ದೀರಾ, ನಿಮ್ಮ ಧ್ವನಿ ನಡುಗ್ತಿದೆ, ಸತ್ಯ ಹೇಳಿ ಅಲ್ಲಿ ಏನು ನಡೀತಿದೆ ಅಂತಾಳೆ ಆರ್ತಿ. ಏನಿಲ್ಲ, ಮನೆಗೆ ಬಂದವನು ಹೇಳ್ತೀನಿ ಅಂತಾನೆ ತೇಜ. ನೀವು ಈಗ ಹೇಳಿಲ್ಲ ಅಂದರೆ ನಿಧಿ ಮೇಲಾಣೆ ಹೇಳ್ರಿ ಅಂತಾಳೆ ಆರ್ತಿ. ರಚನಾ ಜೀವಾ ಫ್ಯಾಮಿಲಿ ಜೊತೆ ಗೌರಿಪುರದಲ್ಲಿ ಇದ್ದಾಳಂತೆ, ನಾವು ಇವಾಗ ಅವಳನ್ನು ಹುಡ್ಕೊಂಡು ಅಲ್ಲಿಗೆ ಹೋಗ್ತಿದ್ದೀವಿ. ಅತ್ತಿಗೆ ತುಂಬ ವೈಲೆಂಟ್ ಆಗಿದ್ದಾರೆ, ಕೈಯಲ್ಲಿ ರಿವಾಲ್ವರ್ ಹಿಡ್ಕೊಂಡು ಕೂತಿದ್ದಾರೆ. ರಚನಾನ ಕರ್ಕೊಂಡು ಬರೋದಕ್ಕೆ ಜೀವ ಅಡ್ಡ ಬಂದರೆ ಅವನ್ನ ಶೂಟ್ ಮಾಡಿ ಸಾಯಿಸ್ತೀನಿ ಅಂತಿದ್ದಾರೆ ಅಂತಾನೆ ತೇಜ. ಅಯ್ಯೋ ದೇವ್ರೆ, ಅವರಿಗೇನು ತಲೆ ಕೆಟ್ಟಿದೆ ಏನ್ರಿ ಅಂತಾಳೆ ಆರ್ತಿ. ಆ ತಾಳಿಶಾಸ್ತ್ರದ ವಿಡಿಯೋ ನೋಡಿದಾಗಿಂದ ಅವರು ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡ್ಬಿಟ್ಟಿದ್ದಾರೆ, ಇವತ್ತೇನಾದರೂ ಒಂದು ಅನಾಹುತ ಮಾಡೇ ಮಾಡ್ತಾರೆ ಅವರು ಅಂತಾನೆ ತೇಜ. ರೀ ನಿಮ್ಮ ಮಾತು ಕೇಳ್ತಿದ್ರೆ ನನಗೆ ಭಯ ಆಗ್ತಿದೆ ಅಂತಾಳೆ ಆರ್ತಿ. ನೀನು ಒಂದು ಕೆಲಸ ಮಾಡು, ರಚನಾನ ಕಾಂಟ್ಯಾಕ್ಟ್ ಮಾಡಿ ಯಾವುದೇ ಕಿರಿಕ್ ಮಾಡದೆ ಜೀವನ ಅವಾಯ್ಡ್ ಮಾಡಿ ನಮ್ಮ ಜೊತೆ ಬರೋದಕ್ಕೆ ಹೇಳು, ಇಲ್ಲ ಅಂದರೆ ಜೀವ ಇವತ್ತು ಪ್ರಾಣ ಸಹಿತ ಉಳಿಯೋದಿಲ್ಲ ಅಂತ ಕಾಲ್ ಕಟ್ ಮಾಡಿ ತೇಜ ಹೋಗ್ತಾನೆ. ಈಚೆ ದೊಡ್ಡಣ್ಣಂಗೆ ಎಳ್ನೀರು ತಂದು ಕೊಡ್ತಾರೆ. ಕೃಷ್ಣಂಗೆ ನೀನು ಮೊದಲು ಕುಡಿ ಅಂತ ದೊಡ್ಡಣ್ಣ ಕೊಡ್ತಾರೆ. ನೀವು ಸಿನಿಮಾದಲ್ಲಿ ಅಲ್ಲದೆ ರಿಯಲ್ ಲೈಫಲ್ಲಿ ಬೇರೆಯವರಿಗೆ ಮದುವೆ ಮಾಡಿಸಿದ್ದೀರಾ ಅಂತಾಳೆ ಕೃಷ್ಣ. ಬೇಕಾದಷ್ಟು ಮದುವೆ ಮಾಡಿಸಿದ್ದೀನಿ ಅಂತಾರೆ ದೊಡ್ಡಣ್ಣ. ಹಾಗಾದರೆ ಬಿಗ್ ಮ್ಯಾನ್ ನಮ್ಮ ಅಪ್ಪ ಅಮ್ಮಂಗೆ ಮದುವೆ ಮಾಡಿಸ್ತೀರಾ ಅಂತಾಳೆ ಕೃಷ್ಣ. ಅವರಿಬ್ಬರು ಮದುವೆ ಮಾಡ್ಕೊಂಡ ಮೇಲೆ ತಾನೇ ನಿನಗೆ ಅಪ್ಪ ಅಮ್ಮ ಆಗಿದ್ದು ಅಂತಾರೆ ದೊಡ್ಡಣ್ಣ. ನೋ, ಅವರಿಬ್ಬರು ಮದುವೆ ಆಗಿಲ್ಲ ಅಂತಾಳೆ ಕೃಷ್ಣ. ವಾಟ್ ಅಂತಾರೆ ದೊಡ್ಡಣ್ಣ. ಮದುವೆ ಆಗಿರೋ ಥರ ನಾಟಕ ಮಾಡ್ತಿದ್ದಾರೆ ಅಂತ ನಡೆದಿರೋದನ್ನೆಲ್ಲ ಕೃಷ್ಣ ದೊಡ್ಡಣ್ಣಂಗೆ ಹೇಳ್ತಾಳೆ. ಈ ವಿಷಯ ವಜ್ರೇಶ್ವರಿ ಅಜ್ಜಿಗೆ ಗೊತ್ತಾದರೆ ನನ್ನಿಂದ ಅಮ್ಮನ ದೂರ ಮಾಡಿಬಿಡ್ತಾರೆ ಬಿಗ್ ಮ್ಯಾನ್, ನನಗೆ ಅಮ್ಮ ಬೇಕು. ಎಷ್ಟೊಂದು ಜನರಿಗೆ ಮದುವೆ ಮಾಡಿಸಿದ್ದೀನಿ ಅಂದ್ರಲ್ಲ, ನಮ್ಮ ಅಪ್ಪ ಅಮ್ಮಂಗೂ ಮದುವೆ ಮಾಡಿಸಿ ನಮ್ಮ ಅಪ್ಪ ಅಮ್ಮನ ಒಂದು ಮಾಡಿ ಪ್ಲೀಸ್ ಬಿಗ್ ಮ್ಯಾನ್ ಅಂತ ಕೈ ಮುಗಿತಾಳೆ ಕೃಷ್ಣ. ಧೈರ್ಯವಾಗಿರು, ಚಿಂತೆ ಮಾಡಬೇಡ. ಗೌರಿಪುರದ ಗೌರಮ್ಮ ನನ್ನ ಇಲ್ಲಿವರೆಗೆ ಯಾಕೆ ಕರ್ಸ್ಕೊಂಡ್ಲು ಅಂತ ಗೊತ್ತಾಗಿರಲಿಲ್ಲ. ಈ ಎಲ್ಲ ನಿನ್ನ ಲೀಲೆ ತಾಯಿ ಚಿನ್ನಮ್ಮ, ಒಳ್ಳೆಯವರಿಗೆ ಆ ತಾಯಿ ಕೈ ಬಿಡಲ್ಲ. ನಿನ್ನಂಥ ಪುಟ್ಟ ಮಕ್ಕಳು ಬೇಡ್ಕೊಂಡ್ರೆ ವರ ಕೊಟ್ಟೆ ಕೊಡ್ತಾಳೆ. ನನಗೆ ಈ ವಿಷಯ ಹೇಳ್ದಲ್ಲ, ಇನ್ನು ನಾನು ನೋಡ್ಕೋತೀನಿ ಅಂತಾರೆ ದೊಡ್ಡಣ್ಣ. ಆಗ ರಚನಾ ಬಂದು ಏನು ಮಾತಾಡ್ಕೋತಿದ್ದೀರಾ ಫ್ರೆಂಡ್ಸ್ ಅಂತಾಳೆ. ಆಗ ಜೀವನ ತೋರಿಸಿ ಅಪ್ಪಾಜಿ ಅವರೇ ನನ್ನ ಗಂಡ ಜೀವ ಅಂತಾಳೆ ರಚನಾ. ಗಂಡ ಹಸ್ಬೆಂಡ್, ಇವತ್ತು ನಾನು ಅವನಿಗೆ ಕೊಡೋ ಡೋಸೇಜ್ನ ಅವನ ಜೀವಮಾನದಲ್ಲೇ ಮರಬಾರ್ದು ಅಂತ ದೊಡ್ಡಣ್ಣ ಜೀವನ ಹತ್ರ ಹೋಗ್ತಾನೆ. ಈಚೆ ವಜ್ರೇಶ್ವರಿ ಯಾರ ಹತ್ರ ಮಾತಾಡ್ತಿದ್ಯಾ ತೇಜ ಅಂತಾರೆ. ಟೈಗರ್ ಕಾಲ್ ಮಾಡಿದ್ದ ಅಂತಾನೆ ತೇಜ. ಗೌರಿಪುರದಲ್ಲಿ ರಚನಾ ಜೀವ ಕಾಣಿಸ್ತಿಲ್ವಂತೆ ಅತ್ತಿಗೆ, ಹುಡುಕ್ತಿದ್ದಾರಂತೆ, ಬೇರೆ ಕಡೆ ಹೋಗಿರ್ಬೋದು ಅಂತ ಅನುಮಾನ ಪಡ್ತಿದ್ದಾರೆ, ನಾವು ಯಾವುದಕ್ಕೂ ಕಾದು ನೋಡೋಣವಾ ಅಂತಾನೆ ತೇಜ. ಅವ್ರು ಗೌರಿಪುರ ಅಲ್ಲ, ಪ್ರಪಂಚದ ಯಾವ ಮೂಲೆಗೆ ಹೋದರೂ ನಾನು ಬಿಡಲ್ಲ, ಅವರನ್ನು ಚೇಸ್ ಮಾಡ್ಕೊಂಡು ಹೋಗಿ ಹಿಡಿತೀನಿ, ಎತ್ತೋ ಗಾಡಿನ ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.